ಇಲ್ಲಿ ನಮ್ಮ ಫ್ಯಾಮಿಲಿ, ನಮ್ಮತ್ತೆ, ನಮ್ಮ ಚಿಕ್ಕತ್ತೆ, ಸೋನು, ಸೋನು ಮಮ್ಮಿ, ಸೋನು ಅಳಿಯ ಅಲ್ಲ, ಸೋನು ಮಾಮ.
ಬಾವಾ. ಓ, ಓಕೆ, ಫಸ್ಟ್ ನೋಡ್ಲಿ.
ನೋಡೋಣ, ತೆಗೀರಿ ಏನಿದೆ ಅಂತ.
ಬರ್ಡೇ ದಿವಸ ತೆಗಿತಾ ಇದ್ನಲ್ಲ.
ಪರವಾಗಿಲ್ಲ. Hi, welcome back to me. ನನ್ನ ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ತುಂಬ ದಿನ ಆಗಿತ್ತು ನಾನು ವ್ಲಾಗ್ ಮಾಡಿ ಆ್ಯಂಡ್ ಅಪ್ಲೋಡ್ ಮಾಡಿ. ಬರೀ ಶಾರ್ಟ್ಸೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ. I hope ಎಲ್ಲರೂ ನೋಡಿರ್ತೀರ ನನ್ನ ಶಾರ್ಟ್ಸ್ಗಳು. ಹಾಗೆಯೇ ರೀಸೆಂಟಾಗಿ ಬಂದಂಥ ಶಾರ್ಟ್ಸ್ಗಳು, ಅಪ್ಲೋಡ್ ಮಾಡಿರುವಂಥ ಶಾರ್ಟ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ನೋಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಇವತ್ತು ನಾ ವ್ಲಾಗ್ ಏನು ಅಂತ ಅಂದರೆ, ಜಸ್ಟ್ ಅ ಕ್ಯಾಶುವಲ್ ವ್ಲಾಗ್ ನಾನು ಇವತ್ತು ಮಾಡ್ತಾ ಇದ್ದೀನಿ. There is no any agenda ಇಟ್ಕೊಂಡು ಅಥವಾ ಏನಾದರೂ ಪರ್ಟಿಕ್ಯುಲರ್ ಅಂತ ಮಾಡ್ತಾ ಇಲ್ಲ, ಜಸ್ಟ್ ಒಂದು ವ್ಲಾಗ್ ಅಂತ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಥಿಂಗ್ ಏನು ಅಂದರೆ, ಲೇಖಾ ಅಕ್ಕನ birthday ಇದೆ. ಅದಕ್ಕೋಸ್ಕರ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಇವತ್ತು. ಆ್ಯಂಡ್ ತುಂಬ ದಿವಸದಿಂದ ನೀನು ಬರಲೇಬೇಕು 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 ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಂಡ್ ಅವರ ಒಂದು birthday ಕೂಡ ಸೆಲೆಬ್ರೇಟ್ ಮಾಡಿದಾಗತ್ತೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗತ್ತೆ. ಆಲ್ಮೋಸ್ಟ್ ಒನ್ ಮಂತ್ ಆಯಿತು ನಾನು ಅವ್ರ ಮನೆಗೆ ಹೋಗಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೇಗಿದ್ರು ಸ್ಯಾಟರ್ಡೇಸ್ ಅವ್ರಿಗೂ ರಜಾ ಇರುತ್ತೆ, ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. I hope small birthday celebration, ಯಾಕಂದರೆ ಲಾಸ್ಟ್ ಇಯರ್ ಕೂಡ ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದು ತುಂಬ ಚೆನ್ನಾಗಾಗಿತ್ತು ಆ ಬರ್ಡೇ ಮಾತ್ರ. ಆವಾಗ ನಾನು ಇನ್ನೂ ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿಲ್ಲ. ಮೇ ಬಿ ಯಾ ಅವರ ಬರ್ಡೇ ವ್ಲಾಗನ್ನು ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಅವಾಗಿನ್ನೂ ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ತುಂಬ ಖುಷಿ ಇದೆ ಅವರ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ. ಹಾಗೆಯೇ ಅವ್ರಿಗೋಸ್ಕರ ಸರ್ಪ್ರೈಸ್ ಗಿಫ್ಟ್ ಕೂಡ ರೆಡಿ ಆಗಿದೆ. ಸರ್ಪ್ರೈಸ್ ಗಿಫ್ಟ್ ಅವ್ರಿಗೋಸ್ಕರ ನಾನು ರೆಡಿ ಮಾಡಿಟ್ಟಿದ್ದೀನಿ. ಅವ್ರಿಗೆ ಗೆಸ್ ಮಾಡೋಕ್ಕಾಗಿಲ್ಲ ನಾನು ಏನು ಗಿಫ್ಟ್ ತೊಗೊಂಡಿದ್ದೀನಿ ಅಂತ. I hope ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನನಗಂತೂ ಈಗ ಒಂದು ಗಿಫ್ಟ್ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಶಾರ್ಟ್ಸಲ್ಲಿ ಕೂಡ ನಾನು ಆ ಒಂದು ಗಿಫ್ಟ್ ಬಗ್ಗೆ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾನೇ ಕುತ್ಕೊಂಡು ಪ್ಯಾಕ್ ಮಾಡಿದಂಥ ಗಿಫ್ಟ್ ಇದು. ನನಗೆ ಚುನ್ನಿ ಚುನ್ನಿ ಕವರ್ ಹಾಕೋದೆಲ್ಲ ಇಷ್ಟ ಇರಲಿಲ್ಲ ಅಂತ ಈ ಥರ ಕವರ್ ಹಾಕಿದ್ದೀನಿ. ನನಗೇನು ನೇಮ್ ನೇಮ್ ಆ ಥರ ಸ್ಟಿಕ್ಕರಿಂಗ್ ಎಲ್ಲ ಮಾಡ್ತಾರಲ್ಲ, ಸೊ ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಸ್ಮಾಲಾಗಿ ನೋಡಿ ಎಷ್ಟು ಡೆಡಿಕೇಶನ್ ತೊಗೊಂಡು ಮಾಡಿದ್ದೀನಿ ಗಿಫ್ಟ್ ಅಂತ. ಈ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಅವ್ರಿಗೆ ಹೇಳ್ತೀನಿ ಇದನ್ನು. ಸೊ ನೋಡ್ತಾರೆ ಅವರು ವಿಡಿಯೋ, ನನ್ನ ಎಲ್ಲ ವ್ಲಾಗ್ಸ್ ಕೂಡ ನೋಡ್ತಾರೆ ಅವರು. ಆ್ಯಂಡ್ ಯಾರ್ಯಾರು ಈ ವ್ಲಾಗ್ಸನ್ನು ನೋಡ್ತಾ ಇದ್ದೀರಾ, and thank you so much. And ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ Do more more support for my upcoming videos. ಆವಾಗ ನನಗೆ ವಿಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಗ್ರೀಟಿಂಗ್ ಕಾರ್ಡ್, ಗ್ರೀಟಿಂಗ್ ಕಾರ್ಡನ್ನು ಕೂಡ ತೊಗೊಂಡಿದ್ದೀನಿ. ಆವಾಗ ನನ್ನ ಕಾಲೇಜ್ ಡೇಸಲ್ಲೆಲ್ಲ ಗ್ರೀಟಿಂಗ್ ಕಾರ್ಡ್ಸ್ ಎಲ್ಲ ನನ್ನ ಫ್ರೆಂಡ್ಸಿಗೆ ಅಥವಾ ಏನಾದರೂ ಒಕೇಶನ್ ಇದ್ದರೆ ಆ ಥರ ಕೊಡ್ತಾ ಇದ್ದೆ. ಫಸ್ಟ್ ಟೈಮ್ ಆಫ್ಟರ್ ಏಜಸ್ ನಾನು ಫಸ್ಟ್ ಟೈಮ್ ನಾನು ಗ್ರೀಟಿಂಗ್ ಕಾರ್ಡನ್ನ ಪರ್ಚೇಸ್ ಮಾಡಿದ್ವಿ because of ಲೇಖಕ್ಕ. ನನಗೇನೋ ಒಂದು special, she is feels like always special for me because ಅವರಷ್ಟು ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ. ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. She is like my second mother ಅಂತಲೇ ಹೇಳ್ಬೋದು. So she means a lot for me. ಅದಕ್ಕೋಸ್ಕರ ನಾನು ಒಂದು ಗ್ರೀಟಿಂಗ್ ಕಾರ್ಡ್ನ ತೊಗೊಂಡಿದ್ದೀನಿ with sweet and sweet gesture and sweet ನೋಟ್ಗೋಸ್ಕರ ಅವ್ರಿಗೊಂದು ಗ್ರೀಟಿಂಗ್ ಕಾರ್ಡ್ ತೊಗೊಂಡಿದ್ದೀನಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ಯಾವ ಥರ ಗ್ರೀಟಿಂಗ್ ಕಾರ್ಡ್ ತೊಗೊಂಡಿದ್ದೀನಿ. It's a very beautiful card by the way. And ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಯಾವ ಥರ ನಾನು ಅವ್ರಿಗೆ ಗಿಫ್ಟ್ ತೊಗೊಂಡಿದ್ದೀನಿ, ಅವ್ರಿಗೆ ಎಷ್ಟು ಇಷ್ಟ ಆಗುತ್ತೆ, ಅವ್ರ ರಿಯಾಕ್ಷನ್ ಕೂಡ ಈ ಒಂದು ವ್ಲಾಗ್ ಆಗಿರುತ್ತೆ. ನನಗೆ ಅದೊಂದು ಖುಷಿ ಇದೆ ತುಂಬ. ಆ್ಯಂಡ್ ತುಂಬ ದಿನ ಆಯಿತು ನಾನು ಹೋಮ್ ಮೀಟ್ ಆಗಿ ಲೇಖಕ್ಕ ಮತ್ತು ಅಣ್ಣ ಸೋನು ಅವ್ರನ್ನೆಲ್ಲ ಮೀಟ್ ಮಾಡಿ ಒಂದಷ್ಟು ಮಾತಾಡೋದಿದೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಟೈಮ್ ಆಯಿತು, ನಾನು ಇವಾಗ ಮೆಟ್ರೋಲಿ ಹೋಗಿ ಅವ್ರ ಆಫೀಸ್ ಹತ್ರ ಹೋಗಿ ಅಲ್ಲಿಂದ ನಾವಿಬ್ಬರು ಜೊತೆಗೆ ಹೋಗ್ತೀವಿ ಮನೆಗೆ. ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ಮಿಸ್ ಮಾಡ್ದಾಗೆ ನೋಡಿ. Stay tuned.
ಲೇಖಾ ಅಕ್ಕ ಬಂದಿದ್ರು ನನ್ನ ಮೆಟ್ರೋಯಿಂದ ಪಿಕ್ ಮಾಡಿಕೊಂಡು ನಾವು ಹೊರಟಿದ್ದೆ ಭಟ್ರು ಹೋಟೆಲ್ಗೆ. ಈ ಹೋಟೆಲಲ್ಲಿ ಸಿಗುವಂಥ ಫುಡ್ಡು ನನಗೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಊಟ ಆಗಲಿ, ಟಿಫನ್ ಐಟಮ್ಸ್ ಆಗಲಿ, ಹಾಗೆಯೇ ಸ್ನ್ಯಾಕ್ಸ್ ಇರ್ಬೋದು, ಡೆಸರ್ಟ್ಸ್ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಆಫ್ಟರ್ ವೆರಿ ಲಾಂಗ್ ಟೈಮ್ ನಾನು ಈ ಹೋಟೆಲ್ಗೆ ಬಂದಿರೋದು. ಅದು ಲೇಖಾ ಅಕ್ಕ ಕರ್ಕೊಬಂದಿರೋದು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು.
ಹೇಳಿ, ನಾನು ಹೆಂಗ್ ಕಾಣ್ತಾ ಇದ್ದೀನಿ?
ಫುಲ್ಲು ಸಣ್ಣ ಆಗ್ಬಿಟ್ಟಿದ್ಯಾ?
ಹಾ
ಈ ಸಣ್ಣ ಮದುವೆ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗ್ ಆಗ್ತಿತ್ತು.
ಹ್ಮ್ ಹಾ
ಡಬಲ್ ಚಿನ್ನು ಆಗಿದೆ, ಡಬಲ್ ಟೈಲ್ಸ್ ಹೋಗಿದೆ, ಚೆನ್ನಾಗಿ ಕಾಣ್ತದೆ. You looking so young.
ಪರವಾಗಿಲ್ಲ, ನಾನು ನಾನು ಜಿಮ್ಗೆ ಹೋಗಿದ್ದಕ್ಕೂ ಸಾರ್ಥಕ ಆಗೋಯ್ತು.
ಹಾ, ಸಾರ್ಥಕ ಆಯ್ತು. ಈಗಲೂ ಸೇರ್ಕೊಂಡೆ ಜಿಮ್ಗೆ, ಆದ್ರೆ ಈ ರೇಂಜ್ ಡಯಟ್ ಮಾಡಿದ್ರೆ ಅವಾಗಲೂ ಹಿಂಗೆ ಆಗೋದು.
ಇದನ್ನ ಹರಿಗೆ ತೋರಿಸ್ತೀನಿ.
ಹಾ, ಆದ್ರೆ ಇವಾಗ ಏನ್ ಅನ್ಕೋತಾರೆ ಗೊತ್ತಾ? ಮದುವೆ ಮಾಡ್ಕೊಟ್ಮೇಲೆ ನಾವು ಹುಡುಗಿ ಇಷ್ಟೊಂದು ಕೆಲಸ ಕೊಟ್ಟು ಸಣ್ಣ ಮಾಡೋಳು ಅನ್ಕೋತಾರೆ.
ಹಾ,
ನಮ್ಮನೇಲಿ ಹಂಗೆಲ್ಲ ಮಾಡ್ತಾ ಇಲ್ಲ ಆಕ್ಚುಲಿ.
ಭಟ್ರು ಹೋಟ್ಲು ಸ್ಪೆಷಲ್ ಉರುಳಿ ದೋಸೆ ಕೊಟ್ಟಿದ್ದಾನೆ. ಡಯಟ್ಗೂ ಚೆನ್ನಾಗಿರುತ್ತೆ. ಟೇಸ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಹ್ಮ್ ತುಂಬ.
ಆ್ಯಂಡ್ ಫೈನಲ್ ಆಗಿ ನಾವಿಬ್ಬರು ನಮ್ಮ ಫೇವ್ರೆಟ್ ಡೆಸರ್ಟ್ನ ತಿಂದ್ವಿ. ತುಂಬ ಚೆನ್ನಾಗಿತ್ತು. I am so happy today. Thank you ಲೇಖಾಕ್. ಎಲ್ಲ ತಿನ್ಕೊಂಡು ಒಂದಷ್ಟು ಮಾತಾಡಿಕೊಂಡು ಲೇಖಾಕ್ಕನ ಮನೆ ಕಡೆ ಹೊರಟ್ವಿ. ಆ್ಯಂಡ್ ಸೋನು ಆಲ್ಬಮ್ ಕೂಡ ಬಂದಿತ್ತು. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಫ್ರೇಮ್ಸ್ ಎಲ್ಲ ಅವರು ಕಾಂಪ್ಲಿಮೆಂಟ್ರಿಯಾಗಿ ಮಾಡಿಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು. ಸೋನು ಅಂತೂ ಸಖತ್ತಾಗಿ ಕಾಣ್ತಾ ಇದ್ಲು.
ಆ್ಯಂಡ್ ಅವಳ ವ್ಲಾಗನ್ನು ನಾನು ಹಾಕಿರ್ತೀನಿ, ಆ್ಯಂಡ್ ನೀವು ಹೋಗಿ ಚೆಕ್ ಮಾಡ್ಬೋದು ಅವಳ ಮೆಚೂರ್ಡ್ ಫಂಕ್ಷನ್ ವ್ಲಾಗು. ತುಂಬ ಬ್ಯೂಟಿಫುಲ್ಲಾಗಿ ಬಂದಿತ್ತು ಫೋಟೋಸ್ ಎಲ್ಲ. ಅದೆಲ್ಲ ನೋಡಬೇಕಾದ್ರೆ ಅವಳ ಫಂಕ್ಷನ್ಸ್ ದಿನ ನನಗೆ ನೆನಪಾಗ್ತಿತ್ತು. ತುಂಬ ಚೆನ್ನಾಗಾಯಿತು ಅವಳ ಹಾಫ್ ಸ್ಯಾರಿ ಫಂಕ್ಷನ್. ಅವಳ ಆಲ್ಬಮಲ್ಲಿ ನಾನು ಹುಡುಕ್ತಾ ಇದ್ದೆ ನಾನು ಎಲ್ಲಿದ್ದೀನಿ ಅಂತ ಹೇಳಿ, ಇಲ್ಲಿ ನಾನಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್ ಎಲ್ಲ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು, ಸಖತ್ತಾಗಿ ಕಾಣ್ತಾಯಿತ್ತು. ಯಾರ್ಯಾರೆಲ್ಲ ಫಂಕ್ಷನ್ಗೆ ಬಂದಿದ್ರು ಅವ್ರನ್ನೆಲ್ಲನೂ ತೋರಿಸ್ತಾ ಇದ್ಲು ಸೋನು ನನ್ನ ಪಕ್ಕ ಕುತ್ಕೊಂಡು ಇವ್ರು ಇವರು ಅಂತ. ಆ್ಯಂಡ್ ಹಾಗೇನೆ ಅವ್ರ ಅಪ್ಪ ಅಮ್ಮ ಅವಳದು ಫ ಫೋಟೋಸ್ ಎಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಕ್ಯಾಪ್ಚರ್ ಆಗಿತ್ತು, ಸಕ್ಕತ್ತಾಗಿತ್ತು. ಈ ಥರ ಆಲ್ಬಮ್ ಫೋಟೋಸ್ ನೋಡಬೇಕಾದ್ರೆ ನಮ್ಮ ಮೆಮೊರೀಸ್ ಎಲ್ಲ ರೀಕ್ಯಾಪ್ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಆ ಒಂದು ಡೇ ಹೇಗಿತ್ತು ಅನ್ನೋದು ನಮಗೆ ಕಂಪ್ಲೀಟಾಗಿ ತಿಳಿಸೋದು ಒಂದು ಆಲ್ಬಮ್ ಅಂತಲೇ ಹೇಳ್ಬೋದು.
ಹ್ಞೂ ಕೊಡಮ್ಮ, ಅದೇನು ಗಿಫ್ಟ್ ಕೊಡ್ತೀಯ ಕೊಡು.
ನನ್ನ ಫ್ಯಾಮಿಲಿ ಕೂಡ ಬಂದಿತ್ತು, ಯಾಕಂದರೆ ಲೇಖಾ ಅಕ್ಕ ನಮಗೆ ಫ್ಯಾಮಿಲಿನೇ ಹಾಕ್ತಾರೆ, ಸೊ ಅದಕ್ಕೋಸ್ಕರ. ಸೊ ತುಂಬ ಚೆನ್ನಾಗಿ ಬಂದಿತ್ತು ನಮ್ಮ ಒಂದು ಫೋಟೋಸ್ ಕೂಡ. ನನಗಂತೂ ತುಂಬ ಖುಷಿ ಆಯಿತು.
ಏನಿರ್ಬೋದು ಗಿಫ್ಟು ನಿಮಗೆ?
ಏನು ಕೊಟ್ಟಿದ್ಯಾ?
ತಗೊಳ್ಳಿ gift, birthday gift.
Thank you, happy birthday ಲೇಖಮ್ಮ, lots of love ಅಂತೆ.
ಅದಾದಮೇಲೆ ಅದಾದಮೇಲೆ ಫಸ್ಟ್ ಗಿಫ್ಟು ಫಸ್ಟ್ ಗಿಫ್ಟ್ ಏನಿರ್ಬೋದು ಗೆಸ್ ಮಾಡಿ ನೋಡೋಣ.
ಏನು ಏನು ಪರ್ಫ್ಯೂಮಾ?
ಅಲ್ಲ, ಹೆಂಗಿದ್ರು ಡ್ರೆಸ್ ಅದೆಲ್ಲ ಕೊಟ್ಟಿದ್ದೀನಿ.
ಕ್ಲಚಸ್ಸಾ? ಕ್ಲಚಸ್ಸಾ?
ಅಲ್ಲ, ಕ್ಲಚ್ ಇದ್ರಲ್ಲಿ ಹಾಕೋಕ್ಕಾಗುತ್ತಾ ಹಿಂಗೆ?
ಏನು ಚಿಕ್ಕ ಚೆನ್ನಾಗಿರೋದು ಏನೋ ಅಂತಂದಿರ್ಬೋದು. ಓಕೆ, ಏನಾದರೂ ಜ್ಯುವೆಲ್ಸಾ?
ಹಾಂ ಹೇಳಿ, ಏನು ಜ್ಯುವೆಲರ್ಸು?
ಏನು ನೆಕ್ ಪೀಸೋ ಏನಾದರೂ?
ಹ್ಞೂ ನೋಡೋಣ, ತೆಗೀರಿ ಏನಿದೆ ಅಂತ.
ಬರ್ಡೇ ದಿವಸ ತೆಗಿತಾ ಇದ್ನಲ್ಲ, ಬರ್ಡೇ ದಿವಸ ತೆಗಿಯೋಣ.
ಪರವಾಗಿಲ್ಲ, ನಂದು ಫಸ್ಟ್ ಗಿಫ್ಟು ನೀವು ಓಪನ್ ಮಾಡಬೇಕಷ್ಟ.
ಆಯ್ತು, ನಿಂದೆ ಮಾಡ್ತೀನಿ, ಅದನ್ನು ನಾನು ಮಾಡಲ್ಲ, ನೀನೇ ಮಾಡು ಅಂತೆ.
ನೋ ನೋ, ಇವಾಗಲೇ
ಓ ದೇವಾ, ಯಾರಾದರೂ ಬರ್ಡೇ ದಿವಸ ಮಾಡ.
ನೋಡಿ ಎಷ್ಟು ಚೆನ್ನಾಗಿ ನಾನೇ ಪ್ಯಾಕ್ ಮಾಡಿರೋದು.
ವೆರಿ ಗುಡ್, ನನ್ನ ಮುದ್ದು ಮಗಳಲ್ವಾ, ಚೆನ್ನಾಗಿ ಮಾಡಿದ್ಯಾ.
ಇದು ರ್ಯಾಪರ್ ಹರಿ ಸೆಲೆಕ್ಟ್ ಮಾಡಿದ್ದು, ಇದೇ ಇರಲಿ ಅಂತ.
ಬರ್ಡ್ ಬರ್ಡೇ ಅಲ್ವಾ? ಏನಕ್ಕೆ ಇಷ್ಟು ಹಿಂಸೆ ಕೊಡ್ತಿದ್ಯಾ ನೀನು?
ನಂದೇ ಫಸ್ಟ್ ಗಿಫ್ಟ್.
ಹ್ಞೂನಪ್ಪ, ನಿಂದೆ. ನಿಮ್ಮ ಅಣ್ಣನೂ ಕೊಟ್ಟಿಲ್ಲ ಇನ್ನು.
ಲಾಸ್ಟ್ ಇಯರ್ ಬರೀ ಕೇಕ್ ಕಟ್ ಮಾಡಿಸಿದ್ದಷ್ಟೇ ಅಲ್ವಾ, ಈ ಇಯರ್ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ.
ಅಯ್ಯೋ ಅಯ್ಯೋ, ಈಗ ಮದುವೆ ಆಗೈತಲ್ಲ, ಈಗ ಸ್ಪೆಷಲ್ ಎಲ್ಲ. ನನ್ನ ಮಗಂದೆಲ್ಲ ದುಡ್ಡು ಕಳೀತಾ ಇದೀಯ.
ಓ ಎಂಥದಿಲ್ಲ ನನ್ನ ದುಡ್ಡು ಅಲ್ಲಿ.
ವಾ, ಕಿಟ್ ಕ್ಯಾಟ್ ಚಾಕ್ಲೇಟು, ನನ್ನ ಫೇವ್ರೇಟ್ ಚಾಕ್ಲೇಟ್ಸು. Very good. Okay, ಏನೋ ಫ್ರೀ ಕೊಟ್ಟವ್ರು ಇದರಲ್ಲಿ. Cash back, Google pay ಮಾಡ್ಕೊಳ್ಳೋಣ.
ಅದೇನೋ cash back cash back
ಓ ಹೋ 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 ಹೋ, ವೆರಿ ನೈಸ್, ವೆರಿ ನೈಸ್.
ಚೆನ್ನಾಗಿದ್ಯಾ? ಇದು ನೀವೇ ಕಳಿಸಿದ್ದು ನನಗೆ ಇನ್ಸ್ಟಾದಲ್ಲಿ ನೋಡು ಅಂತ.
ಏನಂತ? ಓ,
ಆ್ಯಕ್ಚುಲಿ ನಾನು ಬೇರೆ ಹುಡುಕ್ತಾ ಇದ್ದೆ, ನೀವು ಅದೇ ಟೈಮ್ಗೆ ಕಳಿಸಿದ್ರಿ ನನಗೆ ಶೇರ್ ಮಾಡಿದ್ದು. ನಾನೊಂದು ಪೀಸ್ ತೊಗೊಂಡು ಮೊನ್ನೆ ಹಾಕೊಂಡಿದ್ದೆ ನೋಡಿದ್ರಾ?
ತುಂಬ ಚೆನ್ನಾಗಿ. ಹಾಂ, ಗ್ರೀನ್ ಪೀಸ್ ನಾನು ನಿಂಗೆ ಹೇಳಕ್ ಹೋದೆ, ನಾನು ಹೇಳೋಣ ಅನ್ಕೊಂಡೆ, ಗ್ರೀನ್ ಚೆನ್ನಾಗೈತೆ, ಎಷ್ಟು ಕೊಟ್ಟು?
ಗ್ರೀನ್ ಪೀಸು, ನಾನು ಗ್ರೀನ್ ಪೀಸ್ ಇದು. ಇದು ನಮ್ಮ ಅತ್ತೆಗೂ ತೋರಿಸಿ, ನಮ್ಮ ಅತ್ತೆಗೂ ತುಂಬ ಇಷ್ಟ ಆಯಿತು. ಇದೇ ಗೈಸ್,
ತುಂಬ ಚೆನ್ನಾಗೈತೆ, ತುಂಬ ತುಂಬ ಚೆನ್ನಾಗಿದೆ. Thank you ಮಗಳೇ.
ಇದು ನನ್ನ ಶಾರ್ಟ್ಸಲ್ಲಿ ನಾನು ಗ್ರೀನ್ ಕಲರ್ ಸ್ಟಡ್ಸಿಂದ ಹಾಕ್ಕೊಂಡಿದ್ದೀನಿ. ಇವರಿಗೆ ಮರೂನ್ ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ.
Very good, very good, very nice ಮಗಳೇ, ವೆರಿ ನೈಸ್.
ಇದು ಸ್ಯಾರೀಸ್ಗೆ ಸ್ಯಾರಿಗೆ ಹಾಕೊಳ್ಳಿ.
ಸ್ಯಾರಿಗೆ ಸ್ಯಾರಿಗೆ ಹಾಕೊಳ್ತೀನಲ್ಲ, ಸ್ಯಾರಿಗೆ ಹಾಕೋತೀನಿ. ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮಗೆ?
ಲವ್ you ಬಂಗಾರ, love you so much.
Thank you, love you too.
ಇದನ್ನ
Advance happy birthday.
Thank you ಮಗಳೇ. ಲಕ್ಷ್ಮಿ ಕೊಟ್ಟಿದ್ಯಾ, ಲಕ್ಷ್ಮಿ ಹಿಂಗೆ ಬರಲಿ. ಬಂದಿದ್ದ ಲಕ್ಷ್ಮಿ ನಿಂಗೊಂದಷ್ಟು ಲಕ್ಷ್ಮಿ ಕೊಡೋಣ.
ಹಾಂ, ಸಕ್ಕತ್ತಾಗಿದೆ ಇದು.
ಹೆವಿ ಇದೆ
ತುಂಬ ಚೆನ್ನಾಗಿದೆ ನೆಕ್ ಪೀಸು. ಅದು ಡಾಲರ್ ಹೆವಿ ಇದೆ, ಈ ಡಾಲರ್ ಹೆವಿ ಇದೆ, ಸಕ್ಕತ್ತಾಗಿದೆ.
ಪೆಂಡೆಂಟು ಅಲ್ಲ. Thank you ಮಗನೇ.
ಇದು ನಿಮ್ಗೆ ಚೆನ್ನಾಗಿ ಕಾಣುತ್ತೆ, ಇದು ಎಲ್ಲರಿಗೂ ಚೆನ್ನಾಗಿ ಕಾಣುತ್ತೆ.
ನಾನು ಆ್ಯಕ್ಚುಲಿ ನಿನಗೆ ಮೊನ್ನೆ ಹಾಕೊಟ್ಟಿದ್ದು ನೋಡಿ, ಕೇಳೋಣ ಅಂದ್ಕೊಂಡಿದ್ದೆ. ಗ್ರೀನ್ ಕಲರ್ದು ಹಾಕೊಂಡಿದ್ದೆಲ್ಲ.
ಹ್ಞೂ
ನನಗೊಂದು ಅದು ಬುಕ್ ಮಾಡು. ನನಗೆ ಆ್ಯಕ್ಚುಲಿ ಈ ಸತಿ ಏನು ಅಂದ್ಕೊಂಡಿದ್ದೆ ಗೊತ್ತಾ? ಪರ್ಲಲ್ಲಿ ಅಥವಾ ಬೀಟ್ಸಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಪರ್ಲಲ್ಲಿ ಆ್ಯಕ್ಚುಲಿ ಹುಡುಕ್ದೆ, ನನಗೆ ಡೆಲಿವರಿ ಟೈಮ್ ಹತ್ರ ಯಾವುದು ಇರಲಿಲ್ವಲ್ಲ, ತುಂಬ ಫೈವ್ ಒನ್ ವೀಕು.
ಹ್ಞೂ ಹ್ಞೂ ಇದು ಆ್ಯಕ್ಚುಲಿ ನಾನು ಈ ವೀಕಲ್ಲಿ ಬರುತ್ತೆ ಅಂತ ಅಂದ್ಕೊಂಡೆ.
ಇದು ಯಾವಾಗ ಕಳಿಸಿದ್ದೆ ನಾನು ನಿನಗೇನು ನನಗೆ ಗೊತ್ತಿಲ್ವಲ್ಲ.
ಇಲ್ಲ, ನಾನು ಹುಡುಕ್ತಾ ಇದ್ದೆ, ನೀವು ಅವಾಗ ಈ ಶೇರ್ ಮಾಡಿದ್ರಿ ಇದು.
ಹ್ಞೂ
ಅದರಲ್ಲಿ ಟೂ ಕಲರ್ಸ್ ಇತ್ತು, ಅದೇ ಪೇಜಲ್ಲಿ ಹೋಗಿ ನಾನು ಆರ್ಡ್ರ್ ಮಾಡಿದ್ದು.
ಓ,
Happy.
so much thank you ಮಗನೇ.
<laughs> ನೆಕ್ಸ್ಟು
ಸೆಲೆಬ್ರೇಷನ್ನು ಗಿಫ್ಟ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಇದೊಬ್ಬ
ಇದು ಲೇಖಾ ಮೇಡಮ್ ಅವರ ಟೀಮ್ ಮೆಂಬರ್ ಕೊಟ್ಟಿರೋವಂಥದ್ದು.
ಹಾಂ
ಹೌದು, ನೀವು ಇನ್ನೂ ನನ್ನ ಗ್ರೀಟಿಂಗ್ ಓಪನ್ ಮಾಡಿಲ್ಲ. ಇದು
ಮಾಡೋಕ್ಕಾದ್ರೂ ಬಿಟ್ಟ ನೀನು ಎಲ್ಲ ನೀನು ಹೇಳಿದ್ದೆ ಮಾ.
ಹಾಂ, ಇದು ಮಾಡಿ ಆಮೇಲೆ ಮಾಡೋರಂತೆ ಲಾಸ್ಟಲ್ಲಿ.
ಇದು ಎಲ್ಲಿದೆ?
ಏನಿದು ಏನಿದು ಲೇಖಮ್ಮ ಬೇಗ
ಹ್ಞೂ ಹ್ಞೂ ಹ್ಞೂ
ಏನದು ಏನದು? ಕ್ಯೂಟ್. ಇವ್ರು ಇನ್ನೂ ಚಿಕ್ಕ ಹುಡುಗಿ ಅನ್ಕೊಬಿಟ್ಟಿದ್ದಾರೆ ಅವ್ರ ಟೀಮ್ ಮೆಂಬರು.
ಹ್ಞೂ ಹಂಗೆ ಅನ್ಕೊಂಡಿರೋದು.
ಐಸ್, ಸಖತ್ತಾಗಿದೆ. ಹೆಲ್ಸಾ ಹೆಲ್ಸಾ ಕೊಟ್ಟಿದ್ದಾರೆ.
ಓ ಇಲ್ಲ, ಇದು ಬೇರೆ ಇದೆ.
ಏನು ಲೈಟ್ ಬರುತ್ತಾ?
ವಾ,
ವಾವ್, ಸಕ್ಕತ್ತಾಗಿದೆ. ನೈಸ್ ನೈಸ್ ನೈಸ್, ಕ್ಯೂಟ್ ಆಗಿದೆ.
Very nice.
ಸಕ್ಕತ್ತಾಗಿದೆ ಅಲ್ಲ Sonu?
Anish,
Not the list, yes.
beginning is Wow, celebrate every moment on your birthday, wishing you special happiness and everything you are hoping for today. Thank you ಬಂಗಾರ.
ತೋರಿಸಿ ಅದನ್ನ ಫ್ರಂಟ್.
Friend is this.
S, ಈ ಥರ ಇದೆ.
ಇದನ್ನೆಲ್ಲ ಇಟ್ಕೊಂಡು.
ಆಫ್ಟರ್ ಏಜಸ್ ನಾನು ಒಬ್ರು ಗ್ರೀಟಿಂಗ್ ಕೊಡ್ತಾ ಇರೋದು ಗೊತ್ತಾ? ನಾನು ಹರಿಗೂ ಕೊಟ್ಟಿಲ್ಲ.
ಹಾಂ, thank you so wow, I am so special than him ಅಲ್ಲ.
Yeah,
You are special person and you deserve a birthday filled with happiness and many warm memories of the good times life has brought your way.
yes you are.
Have a fabulous birthday. Thank you ಬಂಗಾರ. ಓ <laughs> ಓಕೆ, ಫಸ್ಟ್ ನೋಡಲಿಲ್ಲ. Okay, some more wishes from my darling. ಏನಿದು? ಹ್ಯಾಪಿ ಬರ್ಡೇ ಲೇಖಮ್ಮ. ಅವ್ರ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪಾ?
Kind of. First we started with friendship ಅಲ್ಲ.
Okay, Our friendship is, I thought you are my daughter. Uh, you are my daughter, okay.
yeah,
Our friendship is a strong bond. It cannot be celebrated in one not only one day. It needs a lifetime to celebrate our bonding that has provided to many great memories and fun and laughter. I'll always value my friendship and hey, our gossiping <laughs> will never stop no matter how old we go. <laughs> May God bless you with lots of love, happiness, and success. Hope your birthday as special as your. May your dreams and wishes come true. Varshini, thank you, my sweetie, sweetie heart. <laughs> Love you. <laughs> Thanks for the beautiful wishes from the pure soul.
ಇದನ್ನು ನೀವು ಎಷ್ಟು ಜೋಪಾನವಾಗಿ ಇಟ್ಕೊಂಡ್ರೆ ನೋಡ್ತೀನಿ.
The best wishes. I always, because ನನ್ನ ಸ್ಕೂಲ್ ಮಕ್ಕಳು, ಸ್ಕೂಲ್ ಫ್ರೆಂಡ್ಸ್ದು ಸ್ಲ್ಯಾಕ್ಸ್ ಬುಕ್ಕಿಂದ ಹಿಡಿದು, like I can say like what you called autograph book ಹೇಳ್ತೀವಲ್ಲ, ಹಾಂ,
ಹಾಂ ಹಾಂ, ಇದು ಸ್ಲ್ಯಾಮ್ ಬುಕ್ಸ್ ಅಂತ ಹೇಳ್ತಾರಲ್ಲ.
ಸ್ಲ್ಯಾಮ್ ಬುಕ್ಸ್, ಯಾ, ಅದಿಂದ ಹಿಡಿದು ಇಲ್ಲಿವರೆಗೂ I kept the things one and all I got.
ಹಾಂ,
I would never lost anything like that. I keep memories very like for long time.
okay,
ನಾನು ಎಷ್ಟು ಪ್ಲೇಸಸ್ ಚೇಂಜ್ ಮಾಡಿ ಹೋಗಿ ಓಡಾಡಿ ಶಿಫ್ಟ್ಗಳು ಮಾಡಿ ಮನೆ ಎಲ್ಲ ಮಾಡಿದ್ರು, I have carried all the memories.
ಚೆನ್ನಾಗಿದೆಯಾ?
Thank you so much ಬಂಗಾರ. It means a lot. The best wishes of my birthday starting with the best wishes, so everything will be going well.
It's from Hari also. ಹರಿನೂ help ಮಾಡಿದ ನನಗೆ ಸೆಲೆಕ್ಟ್ ಮಾಡೋಕ್ಕೆ.
Yeah yeah ಪಾಪ ನಮ್ಮ ಮಗನ ಹೆಸರು ಎಲ್ಲಾನ ಒಂದು ಕಡೆ ಅವನ ಹೆಸರು ಬರ್ದಿದ್ಯಾ?
ಅಯ್ಯೋ, ವರ್ಷಿಣಿ ಹರೀಶ್ ಅಂತ ಬರೀಬೇಕಾಗಿತ್ತು.
ಪಾಪ ಅವನೇ ಬೇಜಾರು ಮಾಡ್ಕೊಂಡ್ಬಿಡ್ತಿದ್ದ, ಎಲ್ಲ ಕಡೆ ನನ್ನ ಹೆಸರು ಹಾಕ್ತಾ ಇದೆಯಾ ಅಂತ ಹೇಳಿ. Thank you so much. So I got two gift till day till day in sense advancely actually actually advancely.
S, ಹೌದು.
Okay, ಈ ಗಿಫ್ಟ್ನ ವಾಪಸ್ ಹಿಂಗೆ ಪ್ಯಾಕ್ ಮಾಡಬೇಕಿಲ್ಲ. ಅವ್ನಿಗೆ ಹೇಳ್ಬಿಟ್ಟಿದ್ದೀನಿ, ನೀನು ಬರಲಿಲ್ಲ ಅಂದ್ರೆ ನಾನು ಗಿಫ್ಟ್ ಓಪನ್ ಮಾಡೋದು ವಾಪಸ್ ತಂದು ಕೊಡ್ತೀನಿ ಅಂತ.
ಲೇಖಕ್ಕ ನನಗೋಸ್ಕರ ನಾಚೋರು ಕೊಟ್ಟಿದ್ದಂಥ ಸ್ನ್ಯಾಕ್ಸ್ ಹ್ಯಾಂಪರ್ನ ನನಗೋಸ್ಕರ ಎತ್ತಿಟ್ಟಿದ್ರು. ನಾನು ಕೇಳಿದ್ದೆ ನನಗೆ ಬೇಕು, ನನಗೆ ಎತ್ತಿಡಿ ಅಂತ. ಸೊ ಅವರಲ್ಲಿ ಸಿಗುವಂಥ ವೆರೈಟಿ ಆಫ್ ಸ್ನ್ಯಾಕ್ಸ್ ಇದು. ಆ್ಯಂಡ್ ಬೇರೆ ಬೇರೆ ಫ್ಲೇವರ್ಸ್ ಇರುತ್ತೆ, ವಾಸಾಬಿ ಇರುತ್ತೆ, ಹಾಗೆಯೇ ವೆಗನ್ ಚೆಡರ್, ಸೆಸಮಿ, ಹಾಗೆಯೇ ಸ್ವೀಟ್ ಸ್ಪೈಸಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿತ್ತು. ನಾನಂತೂ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಸಖತ್ ಕ್ವಾಲಿಟಿಯಲ್ಲಿ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆಯೇ ಸ್ನ್ಯಾಕ್ಸ್ ಹೆವಿ ಅನ್ಸಲ್ಲ, ಲೈಟಾಗಿರುತ್ತೆ. ಹಾಗೆ ಇದನ್ನು ಡಯಟ್ ಕೂಡ ಮಾಡೋರು ಕೂಡ ತಿನ್ಬೋದು, ಯಾಕಂದರೆ ಆ ಆಯಿಲಲ್ಲಿ ಇದು ಫ್ರೈ ಮಾಡಿರಲ್ಲ, ಸೊ ಅದಕ್ಕೋಸ್ಕರ. ನಾನು ಹೋಗಿದ್ದ ದಿನ ನೈಟು ಫೆಲಿಮಿ ಅನ್ನೋ ಬ್ಯೂಟಿಫುಲ್ ಮಲಯಾಳಂ ಫಿಲಮ್ನ ನೋಡ್ತಾ ಇದ್ವಿ. ಹನ್ನೊಂದು ಮುಕ್ಕಾಲಾಗಿತ್ತು. ಈ ಫಿಲಮ್ ಫುಲ್ಲು ಫನ್ ಫಿಲ್ಡ್ ಅಂತಲೇ ಹೇಳ್ಬೋದು. ತುಂಬ ನಕ್ಕಿದ್ದೀವಿ, ತುಂಬ ಎಂಜಾಯ್ ಮಾಡಿಕೊಂಡು ಈ ಫಿಲಮ್ನ ನೋಡಿದ್ವಿ. It's a very good movie. And next day ತುಂಬ ಬಿಸಿಲಿರೋ ಕಾರಣ ಲೇಖಕ್ಕನಿಗೆ ಹೇಳಿಬಿಟ್ಟು ಮೊಸರನ್ನ ಮಾಡಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿ.
ಡ್ರ್ಯಾಗನ್ ಮೂವಿಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಆಲ್ರೆಡಿ ಟ್ವೆಲ್ ಫಿಫ್ಟಿಗೆ ಶೋ ಇರೋದು. ಇವಾಗ ಹೊರಡ್ತಿದ್ವಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಹೋದರೆ ಸಾಕು ಅನಿಸ್ತಿದೆ ನಮಗೆ. ಹೋಗಿ ಒಳಗೆ ಕುತ್ಕೊಂಬಿಟ್ರೆ ಸಾಕು. ತುಂಬ ಚೆನ್ನಾಗಿದೆ ಅಂತೆ ಮೂವಿ. ತುಂಬ ರಿವ್ಯೂಸ್ ಬಂತು, ತುಂಬ ಚೆನ್ನಾಗಿದೆ ಮೂವಿ ಅಂತೇಳಿ. ಸೊ ಅದಕ್ಕೋಸ್ಕರ ರೆಡಿ ಆಗ್ತಾಯಿದ್ದೀವಿ, ಇವಾಗ ಹೊರಡಬೇಕು.
ನಾವೀಗ ಮೂವಿಗೆ ಹೊರಟ್ವಿ. ಲೇಖಕನ ಮನೆಗೆ ಬಂದಾಗೆಲ್ಲ ಒಂದೊಂದು ಮೂವಿ ನೋಡ್ತಾನೆ ಇದ್ದೀನಿ ನಾನಂತೂ. ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತ ರಿವ್ಯೂಸ್ ಕೊಟ್ಟಿದ್ದಕ್ಕೆ ಈ ಮೂವಿಗೆ ಬಂದಿದ್ದು. ತುಂಬಾ ಚೆನ್ನಾಗಿತ್ತು. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಿಮ್ಗೆ ಎಲ್ಲೂ ಬೋರೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ಮೂವಿ. ಈ ಮೂವಿಯಲ್ಲಿ ಒಂದು ಮೆಸೇಜ್ ಕೂಡ ಇದೆ. ಹಾಗೆಯೇ ಈ ಮೂವಿನ ಯಾರು ನೋಡಿಲ್ಲ, ಹೋಗಿ ದಯವಿಟ್ಟು ನೋಡಿ. ಆ್ಯಂಡ್ ತುಂಬಾ ಇಷ್ಟ ಆಗುತ್ತೆ, ತುಂಬ ಫನ್ ಫಿಲ್ಡ್. ನಮಗಂತೂ ಈ ಮೂವಿ ತುಂಬಾ ಇಷ್ಟ ಆಗೋಯ್ತು. ಆ್ಯಂಡ್ ಲಾಸ್ಟಲ್ಲಿ ಕೂಡ ಸ್ವಲ್ಪ ಎಮೋಷ್ನಲ್ ಆದ್ವಿ. ಫಿಲಮ್ ಮುಗಿಸ್ಕೊಂಡು ಕೆಳಗಡೆ ಇರೋ ಡಿಮಾರ್ಟ್ಗೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಯಾಕಂದರೆ ನಾಳೆ ಲೇಖಕ್ಕನ ಬರ್ಡೇ ಇರೋದ್ರಿಂದ ಹಿಂದಿನ ದಿನ ನಾವು ಅದು ಇದು ಎಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಒಂದಷ್ಟು ಐಟಮ್ಸ್ನ ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದು ಆವತ್ತಿನ ನೈಟು ಲೇಖಕ್ಕನ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ನಾವು. ಲಾಸ್ಟ್ ಇಯರ್ಗಿಂತ ಈ ವರ್ಷ ಲೇಖಕ್ಕನ ಬರ್ಡೇ ತುಂಬಾ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಹನ್ನೆರಡು ಗಂಟೆ ರಾತ್ರಿಲಿ ನಿಂತ್ಕೊಂಡು ಎಲ್ಲರೂ ಕೇಕ್ ಕಟ್ ಮಾಡಿಸಿ ಹಾಗೆ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಮಕ್ಕಳೆಲ್ಲ ಇನ್ನೂ ಎದ್ದಿದ್ರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫ್ಲವರ್ ಪಾಟೆಲ್ಲ ಅವ್ರ ಹಿಂದೆನೇ ಹಚ್ಬಿಟ್ಟಿದ್ರು ಪಾಪ. ಲೇಖಕ ಅಂತ ತುಂಬಾ ಭಯಪಟ್ಬಿಟ್ರು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಎಷ್ಟು ನಗಾಡಿದ್ದೀವಿ ಅಂದರೆ ಅಷ್ಟು ನಕ್ಕಿದ್ದೀವಿ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅವ್ರ ಬರ್ಡೇ ಅನ್ನೋದಕ್ಕಿಂತ ನಮಗೆ ಜಾಸ್ತಿ ಖುಷಿ ಆಗ್ತಾ ಇತ್ತು. ಹಾಗೆಯೇ ಸಿಕ್ಸ್ಟೀನ್ ಇಯರ್ಸಿಂದ ಬೆಸ್ಟ್ ಫ್ರೆಂಡ್ ಆಗಿರುವಂಥ ಪೂರ್ಣಿ ಅಕ್ಕ ಕೂಡ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ರು. ಹೇರ್ ಟಾಪ್ಸು ಗಿಫ್ಟ್ನ ಕೊಟ್ಟಿದ್ರು. ಅದನ್ನು ಕೂಡ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಅವರ ಮಗಳು ಕೂಡ ತುಂಬ ಎಕ್ಸೈಟೆಡ್ ಆಗಿದ್ಲು ನೋಡೋದಕ್ಕೆ. ತುಂಬ ಚೆನ್ನಾಗಿತ್ತು. ಈ ಥರ ಫ್ರೆಂಡ್ಸ್ ಇರಬೇಕು ಲೈಫಲ್ಲಿ. ಲೇಖಕನ ಬರ್ಡೇ ದಿವಸ ನಾನೇ ದೇವ್ರ ಪೂಜೆ ಎಲ್ಲ ಮಾಡಿದೆ. ಆ್ಯಂಡ್ ತುಂಬ ಅದೊಂಥರ ಗುಡ್ ವೈಬ್ಸ್ ಬರುತ್ತೆ.
ಮನೆಯಲ್ಲಿ ಪೂಜೆಯಿಂದ ಸ್ಟಾರ್ಟ್ ಮಾಡೋದು. ಮನೆಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಬರ್ತಾರೆ ಊಟಕ್ಕೆ. ಸೊ ಅದಕ್ಕೋಸ್ಕರ ಚಿಕನ್ ಮಟನ್ ಎಲ್ಲನೂ ರೆಡಿ ಮಾಡ್ತಾಯಿದ್ವಿ. ಸೊ ಅವ್ರಿಗೋಸ್ಕರ ಎಲ್ಲ ರೆಡಿ ಮಾಡ್ತಾ ನಿಂತಿದ್ವಿ, ನಾವು ಕೂಡ ಹೆಲ್ಪ್ ಮಾಡ್ತಾಯಿದ್ವಿ. ಆ್ಯಂಡ್ ನಂಗಂತೂ ತುಂಬ ಖುಷಿ ಆಗ್ತಿದೆ. ನನಗೆ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡೋದೆಲ್ಲ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ತುಂಬ ಚೆನ್ನಾಗಿತ್ತು. ಹಾಗೆ ಒಂದೊಂದು ವೆರೈಟಿ ಒಬ್ಬೊಬ್ಬರು ಪ್ರಿಪೇರ್ ಮಾಡ್ತಾಯಿದ್ವಿ, ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ವಿ. ತುಂಬ ಖುಷಿ ಆಗುತ್ತೆ ಈ ಥರ birthday ಸೆಲೆಬ್ರೇಷನ್ಸ್ ಅಥವಾ ಏನಾದರೂ ಇದ್ದಾಗ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡೋದೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ birthday ಗರ್ಲ್ ಸ್ಯಾರಿ ಎಲ್ಲ ಉಟ್ಕೊಂಡು ಫುಲ್ ರೆಡಿ ಆಗಿಬಿಟ್ಟು ನಿಂತಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ನೋಡಿ. ನನಗಂತೂ ಅವ್ರನ್ನ ನೋಡಿ ನಂದೇ ದೃಷ್ಟಿ ಅನ್ನೋ ಥರ ಇತ್ತು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣ್ತಿದ್ರು. I don't know ವಿಡಿಯೋಲಿ ಹೇಗಿರುತ್ತೆ ಅಂತ, ಬಟ್ ರಿಯಲ್ ಆಗಂತೂ ತುಂಬ ಚೆನ್ನಾಗಿ ಕಾಣ್ತಿದ್ರು. ಹಾಗೆ ಗಂಡನ ಆಶೀರ್ವಾದದಿಂದ ಅವರು ಸ್ಟಾರ್ಟ್ ಮಾಡಿದ್ರು ಅವರ ಒಂದು ಡೇನ. ಇನ್ನೇನು ಎಲ್ಲರೂ ಬರೋ ಟೈಮ್ ಆಯಿತು, ಅದಕ್ಕೆ ನಾವು ಬೇಗ ಬೇಗ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ವಿ. ನಾನಂತೂ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೆ. ನಾನು ಅದನ್ನು ಸಖತ್ತಾಗಿ ಮಾಡ್ತೀನಿ ಅಂತ ಹೇಳಿ ಲೇಖಕ್ಕ ಅದನ್ನೇ ಮಾಡು ನೀನು ಅಂತ ಹೇಳಿದರು. ಹಾಗೆಯೇ ಇನ್ನೊಂದು ಕಡೆ ಮಟನ್ ಕೂರ್ಮಾ ರೆಡಿ ಆಗ್ತಾಯಿತ್ತು. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಮಟನ್ ಅಂತೂ ತುಂಬ ಚೆನ್ನಾಗಿತ್ತು, ಟೆಂಡರ್ ಆಗಿತ್ತು. ಆ್ಯಂಡ್ ಇನ್ನೊಂದು ಕಡೆ ನಾವು ಮಟನ್ ಸಾಂಬಾರು ಕೂಡ ಮಾಡ್ತಾಯಿದ್ವಿ. ಹಾಗೆಯೇ ಎಲ್ಲ ರೆಡಿ ಆಗ್ತಾ ಬಂತು. ಆ್ಯಂಡ್ ಎಲ್ಲರೂ ಆಲ್ಮೋಸ್ಟ್ ಬರೋದಕ್ಕೆ ಸ್ಟಾರ್ಟ್ ಮಾಡಿದರು. ನನಗಂತೂ ಇವತ್ತಿನ ದಿನ ಅಂತೂ ಸ್ಪೆಷಲ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಗ್ರೀನ್ ಮಸಾಲಾನು ಎಲ್ಲನೂ ಮಾಡಿದ್ವಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಎಲ್ಲರ ಜೊತೆನೂ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಊಟ ಮಾಡೋದು, ಹಾಗೆ birthday ಸೆಲೆಬ್ರೇಷನ್ ಮಾಡೋದು, it's a very good moment ಅಂತಲೇ ಹೇಳ್ಬೋದು. ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಹಾಗೆ ಎರಡನೇ ಕೇಕ್ ಕಟ್ ಮಾಡುವಂಥ ಟೈಮ್, ಅವರ ಕೊಲೀಗ್ಸ್ ತಂದಿರುವಂಥ ಕೇಕ್ ಇದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಅವ್ರಿಗೆ ಒನ್ಸ್ ಅಗೇನ್ ಹ್ಯಾಪಿ birthday ಹೇಳ್ತಾ ಅವ್ರು ಅಂದ್ಕೊಂಡಿರೋದೆಲ್ಲ ಆಗಲಿ, ಹಾಗೆ ಅವರ ಜೀವನದಲ್ಲಿ ಖುಷಿ ತುಂಬಿರಲಿ ಅಂತ ಆಶಿಸ್ತೀನಿ ನಾನಂತೂ.
Happy birthday to you. ಅಷ್ಟೇ ಅಷ್ಟೇ.
ಅದಕ್ಕೆ ಮೇಲೆ ಗೊತ್ತಿಲ್ಲ ನಿಂಗೆ.
May God bless you.
ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ see you in the next vlog. Take care, bye.
ಹೋಗಿ ಹೋಗಿ.
ಅರೆ.